Hi friends, welcome back to my channel. ಇವತ್ತು ತುಂಬಾ ಆರೋಗ್ಯಕರವಾದ recipe, ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಯಾವಾಗ ಬೇಕಾದರೂ ನೀವು ಮಾಡಿ ತಿನ್ಬೋದು. ತಟ್ಟೆ ಇಡ್ಲಿ ನೀವು ತಿಂದಿರ್ತೀರ, ಆದರೆ ಈ ರೀತಿ ತಟ್ಟೆ ಇಡ್ಲಿ ನೀವು ತಿಂದಿರಲಿಕ್ಕೆ ಚಾನ್ಸೇ ಇಲ್ಲ. ನೋಡಿ, ಪರ್ಫೆಕ್ಟ್ ತಟ್ಟೆ ಇಡ್ಲಿ ನೀವು ಚಿಕ್ಕ ಮಕ್ಕಳಿಗೆ ಈ ಥರ ಬ್ರೇಕ್ಫಾಸ್ಟಿಗೆ ಈ ರೀತಿ ಮಾಡಿ ಕೊಟ್ಬಿಡಿ, ಅವರು ದಿನ ಇದೇ ಕೇಳ್ತಾರೆ. ಆರೋಗ್ಯಕರವಾದ ಒಂದು ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ತುಂಬ ಸರಳವಾಗಿ ಮಾಡ್ಕೋಬೋದು. ನೀವು ಯಾವ ಹೋಟ್ಲಲ್ಲೂ ಕೂಡ ನೀವು ಈ ರೀತಿಯಾಗಿ ಸಿಗಲ್ಲ. ಹಾಗಾಗಿ ಮನೆಯಲ್ಲೇ ಈ ರೀತಿಯಾಗಿ ನೀವು ಮಾಡ್ಕೊಂಡು ತಿನ್ನಿ, ಪದೇ ಪದೇ ಮಾಡಿ ತಿಂತೀರಾ. ನೀವು ಇಷ್ಟಪಡುವ ಚಟ್ನಿ, ಸಾರು ಮತ್ತು ಸಾಸ್ ಜೊತೆ ಕೂಡ ತಿನ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಇಲ್ಲಿ ನೋಡಿ, ಇದು ದೋಸೆ ಅಕ್ಕಿ ಈ ರೀತಿಯಾಗಿರುತ್ತೆ. ಇದನ್ನು ನಾನು ಒಂದು ಮೂರು ಗ್ಲಾಸಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ದೋಸೆ ಅಕ್ಕಿ ಹಾಕೊಂಡ ನಂತರ ಮೂರು ಗ್ಲಾಸ್ ಅಕ್ಕಿಗೆ ನಾನು ಮುಕ್ಕಾಲು ಗ್ಲಾಸಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮುಕ್ಕಾಲು ಗ್ಲಾಸಷ್ಟು ಇದೆ ಉದ್ದಿನಬೇಳೆ ಹಾಕೋಬೇಕು ಈ ರೀತಿಯಾಗಿ. ನಂತರ ಇಲ್ಲಿ ಒಂದು ಟೀ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಟೈಮು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಂತರ ಇದನ್ನು ಚೆನ್ನಾಗಿ ತೊಳೆದ ನಂತರ ನಾನು ಒಂದು ಐದರಿಂದ ಆರು ಗಂಟೆಗಳ ಕಾಲ ಅಥವಾ ಜಾಸ್ತಿ ಕೂಡ ಟೈಮ್ ಇದ್ದರೆ ನೆನೆಸ್ಬಿಡಿ. ಒಂದು ಆರು ಏಳು ಗಂಟೆ ನೆನೆದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಮುಚ್ಚಿಟ್ಬಿಡೋಣ. ಈಗ ನಾವೊಂದು ಅರ್ಧ ಗಂಟೆ ಮುಂಚೆ, ನಾವು ರುಬ್ಬೋಕ್ಕಿಂತ ಮುಂಚೆ ಇಲ್ಲಿ ಒಂದು ಕಪ್ಪಷ್ಟು ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪಷ್ಟಿದೆ ಅವಲಕ್ಕಿ ಹಾಕ್ಕೊಂಡು, ದಪ್ಪ ಅವಲಕ್ಕಿ ಇದು ಎರಡರಿಂದ ಮೂರು ಟೈಮು ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸ್ಲಿಕ್ಕೆ ಇಡ್ತೀನಿ. ಸ ಸ್ವಲ್ಪ ದಪ್ಪ ಇದೆ ಅವಲಕ್ಕಿ, ಹಾಗಾಗಿ ಇದನ್ನು ನೆನೆಲಿಕ್ಕೆ ಇಟ್ಬಿಡೋಣ. ನಂತರ ಒಂದು ಹದಿನೈದು ನಿಮಿಷದ ನಂತರ ನೋಡಿ ತೋರಿಸ್ತಾ ಇದ್ದೀನಿ, ಅದರ ಡಬಲ್ ಆಗಿರುತ್ತೆ. ಈಗ ಇದನ್ನು ನಾನು ರುಬ್ಕೊಳ್ತೀನಿ. ಸಾಯಂಕಾಲ ಹೊತ್ತು ಈ ಥರ ನಾನು ರುಬ್ಕೊಳ್ಳೋದು, ಯಾಕಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡೋದ್ರಿಂದ ಒಂದು ಆರು ಏಳು ಗಂಟೆ ಸುಮಾರು ಇದನ್ನು ನಾನು ರುಬ್ಕೊಳ್ತೀನಿ. ನೋಡಿ, ಈಗ ಒಂದು ಮಿಕ್ಸಿ ಜಾರಲ್ಲಿ ನೆಂದಿರುವಂತಹ ಅಕ್ಕಿನ ಹಾಕ್ಕೊಂಡು ಅದ್ರ ಜೊತೆ ಈ ಅವಲಕ್ಕಿ ನೆನೆಸಿರುವಂತಹ ಅವಲಕ್ಕಿ ಕೂಡ ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ಅರ್ಧ ಭಾಗ ಮಾಡಿ ಹಾಕ್ಕೊಳ್ತೀನಿ, ಎರಡರಲ್ಲೂ ಸ್ವಲ್ಪ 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 ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ಈ ರೀತಿಯಾಗಿ ರುಬ್ಕೊಂಡು, ಅಂದರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಬಿಡಿ, ಸ್ವಲ್ಪ ಚೆನ್ನಾಗಿ ಫೈನಾಗಿ ಇರಬೇಕು. ನೋಡಿ, ಈ ರೀತಿಯಾಗಿ ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ನಾನು ತೆಗೆದಿಡ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಂದರೆ, ಅವಲಕ್ಕಿ ಹಾಕೊಳ್ಳೋದ್ರಿಂದ ತುಂಬ ಸಾಫ್ಟಾಗಿ ಒಂಥರ ಸ್ಪಾಂಜಿ ಥರ ಬರುತ್ತೆ. ಹಾಗಾಗಿ ಅವಲಕ್ಕಿನ ಸ್ಕಿಪ್ ಮಾಡಬೇಡಿ, ಮಿಸ್ ಮಾಡದೆ ಅವಲಕ್ಕಿ ಹಾಕ್ಕೊಳ್ಳಿ. ಉಳಿದಿರುವಂಥದ್ದನ್ನು ಅವಲಕ್ಕಿ ಮತ್ತು ಏನು ಅಕ್ಕಿ ಇತ್ತಲ್ವ ಅದನ್ನು ಹಾಕ್ಕೊಂಡು ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ನಾನು ತೆಗೆದಿಡ್ತಾ ಇದ್ದೀನಿ. ಎಲ್ಲ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ರಾತ್ರಿ ಇದನ್ನು ಓವರ್ ನೈಟ್ ಹಾಗೆ ಇಡಬೇಕು. ಸೊ ಈಗ ಇದನ್ನು ಮುಚ್ಚಿಟ್ಬಿಡೋಣ. ಓವರ್ ನೈಟ್ ಹಾಗೆ ಮುಚ್ಚಿಟ್ಬಿಟ್ಟು ನಾನು ಬೆಳಗ್ಗೆ ತೋರಿಸ್ತೀನಿ. ನೋಡಿ ನೋಡಿ ಬೆಳಗ್ಗೆ ನಾನು ನಿಮಗೆ ಮತ್ತೆ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ಪಾತ್ರೆ ತುಂಬ ಆಗಿದೆ, ಪರ್ಫೆಕ್ಟ್ ಆಗಿದೆ. ಈ ರೀತಿಯಾಗಿ ಇರಬೇಕು. ಸೊ ಈಗ ಹಿಟ್ಟು ಕರೆಕ್ಟಾಗಿ ಹದವಾಗಿ ಬಂದಿದೆ. ಇದೇ ರೀತಿಯಾಗಿ ಇರಬೇಕು ಇಡ್ಲಿ ಮಾಡಿದರೆ ಅಥವಾ ದೋಸೆ ಏನೇ ಮಾಡಿ. ಸೊ ಈಗ ನಾನು ಒಂದು ಪಾತ್ರೆಯಲ್ಲಿ ಈ ಥರ ಅರ್ಧದಷ್ಟು ತೆಗೆದಿಡ್ತೀನಿ, ಯಾಕಂದರೆ ಇದರಲ್ಲಿ ಉಪ್ಪು ಹಾಕಲ್ಲ, ನೆಕ್ಸ್ಟ್ ಡೇ ನಾನು ದೋಸೆಗೆ ಯೂಸ್ ಮಾಡ್ತೀನಿ. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ನಿಮ್ಗೆ ಎರಡು ಮೂರು ದಿನ ಟೆನ್ಷನ್ ಇರಲ್ಲ. ದೋಸೆ, ಇಡ್ಲಿ, ಪಡ್ಡು ಏನು ಬೇಕಾದರೂ ಮಾಡ್ಕೋಬೋದು. ಈಗ ಅರ್ಧ ಇತ್ತಲ್ವ ಉಳಿದಿರೋದ್ರಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು, ಯಾಕಂದರೆ ಇಡ್ಲಿ ಮಾಡ್ತಾ ಇರೋದ್ರಿಂದ ಜಾಸ್ತಿ ನೀರೆಲ್ಲ ಬೇಡ. ಸ್ವಲ್ಪ ನೀರು ಹಾಕ್ಕೊಂಡು ಆ ಸೈಡಲ್ಲಿ ಇಟ್ಟಿದ್ದೀನಿ. ಈಗ ನಾನು ಇಡ್ಲಿ ಸ್ಪೆಷಲ್ ಇಡ್ಲಿ ಅಂತ ಹೇಳಿದ್ದೀನಿ, ತಟ್ಟೆ ಇಡ್ಲಿ ಈ ರೀತಿಯಾಗಿ ಮಾಡ್ಕೊಳ್ತಾ ಇರೋದು ನಾನು. ನೋಡಿ, ಒಂದು ಮಿಕ್ಸಿ ಜಾರಲ್ಲಿ ಒಂದು ಕಪ್ಪಷ್ಟು ಹೆಸರು ಕಾಳು, ಇದು ಕೂಡ ರಾತ್ರಿ ನೆನೆಸಿಟ್ಟಿದ್ದೆ ಹೆಸರು ಕಾಳು, ನೆನೆಸಿರೋಂಥ ಹೆಸರು ಕಾಳು ಹಾಕ್ಕೊಂಡು ಎರಡು ಅಥವಾ ಮೂರು ಇಂಚಷ್ಟು ಹಸಿ ಶುಂಠಿ, ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ನೀರೆಲ್ಲ ಹಾಕ್ಕೊಳಕ್ಕೆ ಹೋಗಬೇಡಿ. ಹಾಗೆ ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು, ಫೈನ್ ಪೇಸ್ಟ್ ಬೇಡ. ಈ ಥರನೇ ನಾನು ತೋರಿಸ್ತೀನಿ ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ರುಬ್ಕೊಂಡು ಜಸ್ಟ್ ಒಂದು ತ್ರೀ ಫೋರ್ ಸೆಕೆಂಡ್ ಅಷ್ಟೇ ಇದನ್ನ ರುಬ್ಕೋಬೇಕು. ಈಗ ನಿಮ್ಗೆ ತೋರಿಸ್ತೀನಿ ನೋಡಿ, ಇದೇ ರೀತಿಯಾಗಿ ಪರ್ಫೆಕ್ಟಾಗಿ ಬರಬೇಕು. ನೋಡಿ, ಈ ರೀತಿಯಾಗಿ ತರಿ ತರಿಗೆ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಹೈ ಪ್ರೋಟೀನ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ನೋಡಿ, ಈಗ ಒಂದು ಪಾತ್ರೆಯಲ್ಲಿ ನಾನು ತೆಗೆದಿಡ್ತಾ ಇದ್ದೀನಿ. ಎಷ್ಟು ತರಿತರಿಯಾಗಿದೆ ನೋಡಿ, ಇದೇ ರೀತಿಯಾಗಿ ರುಬ್ಕೊಳ್ಳಿ. ಈಗ ಇನ್ನೂ ರುಚಿ ಜಾಸ್ತಿ ಮಾಡಲು ಮಕ್ಕಳಿಗೆ ತುಂಬ ಇಷ್ಟ ಇದು, ಯಾವುದಂದರೆ ಸ್ವೀಟ್ ಕಾರ್ನ್ ಅಲ್ವಾ, ಹಾಗಾಗಿ ಅವರಿಗೆ ತುಂಬ ಇಷ್ಟ ಆಗುತ್ತೆ. ನಾನು ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಒಂದು ಕಾಲು ಪರ್ಸೆಂಟ್ ಅಷ್ಟು ನಾನು ಒಂದು ಚಾಕುವಿಂದ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿದ ನಂತರ ನೋಡಿ, ಅದೇ ಈಗ ಏನು ತೆಗೆದಿಟ್ಟಿದ್ನಲ್ವ ನಾನು ಹೆಸರು ಕಾಳು ಪೇಸ್ಟ್ ಮಾಡಿ ಇಟ್ಟಿದ್ನಲ್ಲ, ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ತರಿ ತರಿಯಾಗಿರಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಒಂದು ಅರ್ಧ ಕಟ್ಟಷ್ಟು ಇದು ಸಬ್ಬಸಿಗೆ ಸೊಪ್ಪು, ಅದನ್ನು ಕೂಡ ನಾನು ತೊಳೆದ್ಬಿಟ್ಟು ನೀಟಾಗಿ ಇಟ್ಕೊಂಡಿದ್ದೆ. ತೊಳೆದಿರುವಂತಹ ಸಬ್ಬಸಿಗೆ ಸೊಪ್ಪನ್ನು ಸಣ್ಣಕ್ಕೆ ಈ ರೀತಿಯಾಗಿ ಹೆಚ್ಕೋಬೇಕು. ನೋಡಿ, ಈ ರೀತಿಯಾಗಿ ಹೆಚ್ಕೊಂಡು ಅದರಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಹೆಸರು ಕಾಳಿದೆ, ಆಮೇಲೆ ಸ್ವೀಟ್ ಕಾರ್ನ್, ಆಮೇಲೆ ಸಬ್ಬಸಿಗೆ ಸೊಪ್ಪು, ದಿಲ್ ಲೀವ್ಸ್ ಅಂತ ಹೇಳ್ತಾರಲ್ವ ಸಬ್ಬಸಿಗೆ ಸೊಪ್ಪು, ಅದನ್ನು ಇದು ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ದೊಡ್ಡ ತಟ್ಟೆಯಲ್ಲಿ ಅಥವಾ ಪಾತ್ರೆಯಲ್ಲಿ ಹಾಕ್ಕೊಂಡು ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ನೋಡಿ, ಈ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿದೆ, ತುಂಬ ಚೆನ್ನಾಗಿದೆ. ಈಗ ಮಿಕ್ಸ್ ಮಾಡ್ಕೊಂಡು ಆಯಿತು. ಈಗ ಸೈಡಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನಾನು ನೀರನ್ನು ಹಾಕಿಬಿಟ್ಟು ಇಡ್ಲಿ ಪಾತ್ರೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ಈಗ ಇಡ್ಲಿ ತಟ್ಟೆಯಲ್ಲಿ ನಾನು ಸ್ವಲ್ಪ ಒಂದು ಬ್ರಷ್ ಸಹಾಯದಿಂದ, ಅಂದರೆ ಒಂದು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಅದನ್ನೆಲ್ಲ ಎಣ್ಣೆ ಸ್ಪ್ರೆಡ್ ಮಾಡ್ಕೋಬೇಕು. ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಕೋಬೇಕು, ಜಾಸ್ತಿ ಎಲ್ಲ ಬೇಡ. ಈಗ ಈ ಹಿಟ್ಟನ್ನು, ಅಂದರೆ ಇಡ್ಲಿ ಹಿಟ್ಟನ್ನು ನಾನು ಮೊದಲು ಈ ತಟ್ಟೆ ಇಡ್ಲಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಈ ಪ್ಲೇಟ್ಸ್ ಇದು ತಟ್ಟೆ ಇಡ್ಲಿ ಮಾಡೋಕ್ಕೆ ಅಂತಲೇ ನಿಮಗೆ ಶಾಪಲ್ಲಿ ಸಿಗುತ್ತೆ. ತಟ್ಟೆ ಇಡ್ಲಿ ಸೆಟ್ ಕೊಡಿ ಅಂದರೆ ಸಿಗುತ್ತೆ. ನಾನು ನಮ್ಮದು ಫುಲ್ ಸೆಟ್ಟೇ ಇದೆ ತಟ್ಟೆ ಇಡ್ಲಿದು. ಸೊ ನೋಡಿ, ಈಗ ಆ ಪ್ಲೇಟಲ್ಲಿ ನಾನು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಿಟ್ಟು ಹಾಕ್ಕೊಂಡು ನಂತರ ಈ ರೀತಿ ಮಿಡ್ಲಲ್ಲಿ ಸ್ಟಫಿಂಗ್ ನಾವೇನು ರೆಡಿ ಮಾಡಿಟ್ಟಿದ್ವಲ್ವ ಅದನ್ನು ಹಾಕ್ಕೊಂಡು ನೋಡಿ, ಮತ್ತೆ ಒಂದು ಅರ್ಧ ಸ್ಪೂನಷ್ಟು ಹಿಟ್ಟನ್ನು, ಇಡ್ಲಿ ಹಿಟ್ಟನ್ನು ಹಾಕ್ಕೋಬೇಕು ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಪರ್ಫೆಕ್ಟಾಗಿ ನೋಡಿ ಫುಲ್ ಕವರ್ ಮಾಡಬೇಕು ಈ ರೀತಿಯಾಗಿ. ಅದೇ ರೀತಿಯಾಗಿ ಉಳಿದಿರುವಂತಹ ಪ್ಲೇಟಲ್ಲಿ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು ಹಿಟ್ಟು ಹಾಕ್ಕೊಂಡು ನಂತರ ನೋಡಿ ಇದೇ ರೀತಿಯಾಗಿ ಅದನ್ನು ಈ ರೀತಿಯಾಗಿ ಹಾಕ್ಕೋಬೇಕು. ತುಂಬ ಹೈ ಪ್ರೋಟೀನ್ ಇದು, ತುಂಬ ಒಂಥರ breakfast, lunch, dinner any time ಮಾಡಿ ತಿನ್ಬೋದು. ದಿನ ಒಂದೇ ರೀತಿಯಾಗಿ ತಿಂದು ಬೇಜಾರಾಗಿದ್ದರೆ ಈ ರೀತಿಯಾಗಿ ಮಾಡಿ ತಿನ್ನಿ. ಇದು ಹಂಡ್ರೆಡ್ ಪರ್ಸೆಂಟ್ Healthy food ಅಂತ ಹೇಳ್ಬೋದು. ತಿಂದೇ ಇರೋರು ಕೂಡ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ದಿನ ದಿನ ಇದೇ ಬೇಕು ಅಂತ ಕೇಳ್ತಾರೆ. ಮನೆಗೆ ಯಾರಾದರೂ ಗೆಸ್ಟ್ ಬರಲಿ, ಯಾವಾಗಾದರೂ ಸರ್ಪ್ರೈಸಾಗಿ ಈ ಥರ ಮಾಡಿಕೊಡಿ. ಹೋಟ್ಲಲ್ಲೂ ಕೂಡ ನಿಮ್ಗೆ ಈ ರೀತಿಯಾಗಿ ಸಿಗಲ್ಲ, ಅಷ್ಟೊಂದು ರುಚಿಕರವಾದ ಆರೋಗ್ಯಕರವಾದ ಈ ಇಡ್ಲಿ ಅಂತ ಹೇಳ್ಬೋದು, ತಟ್ಟೆ ಇಡ್ಲಿ. ಸೊ ಎಲ್ಲ ಪ್ಲೇಟಲ್ಲಿ ನಾನು ಹಾಕಿಬಿಟ್ಟು ನೋಡಿ ಈ ರೀತಿಯಾಗಿ ರೆಡಿ ಮಾಡಿ ಈಗ ಬಿಸಿಯಾಗಿರುವಂತಹ ನೀರಲ್ಲಿ ನಾನು ಇದನ್ನು ಸ್ಟೀಮ್ ಮಾಡಲಿಕ್ಕೆ ಇಡ್ತೀನಿ. ಈಗ ಇಡ್ಲಿ ಪಾತ್ರೆಯಲ್ಲಿ ನೋಡಿ ನೀರು ಕೂಡ ಕುದೀತಾ ಇದೆ. ಇದನ್ನು ಮುಚ್ಚಿಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಬೇಕು. ಯಾಕಂದರೆ ಒಳಗಡೆ ಎಲ್ಲ ನಾವು ಹೆಸರು ಕಾಳು ಆಮೇಲೆ ಎಲ್ಲ ಸ್ಟಫಿಂಗ್ ಎಲ್ಲ ಹಾಕಿದ್ದೀವಿ, ಅದೆಲ್ಲ ಕುಕ್ ಆಗಬೇಕು. ಹಾಗಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಓಪನ್ ಮಾಡಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಬಿಸಿ ಇದೆ, ತುಂಬ ಬಿಸಿ ಬಿಸಿಯಾಗಿದೆ ನೋಡಿ. ನೀವು ತೋರಿಸುವಾಗ ನನಗೆ ಮುಟ್ಟಕ್ಕೆ ಆಗ್ತಾಯಿರಲ್ಲ, ಅಷ್ಟೊಂದು ಬಿಸಿ ಇತ್ತು ನೋಡಿ. ಈ ರೀತಿ ತಟ್ಟೆ ಇಡ್ಲಿ ಯಾರಿಗೆಲ್ಲ ಇಷ್ಟ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ನೀವು ಅವಾಗವಾಗ ಈ ರೀತಿಯಾಗಿ ನೀವು ತಿನ್ನಿ, ನಿಮ್ಮ ಮನೆಯವರಿಗೆಲ್ರಿಗೂ ಕೊಟ್ಟು ತಿನ್ನಿಸಿ. ಮಕ್ಕಳಿಗೆ ಬ್ರೇಕ್ಫಾಸ್ಟಿಗಂತೂ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಕೆಲವೊಂದು ಸಲ ಮಕ್ಕಳು ಚಟ್ನಿಯಿಂದ ತಿಂತಾರೆ ಅಥವಾ ಸಾಸಿಂದ ಕೂಡ ಕೊಡಿ, ತುಂಬ ಇಷ್ಟಪಟ್ಟು ನಿಜವಾಗ್ಲೂ ಖಂಡಿತವಾಗ್ಲೂ ಅವ್ರು ಇಷ್ಟಪಟ್ಟು ತಿಂತಾರೆ. Healthy ಫುಡ್ ಅಂತ ಹೇಳ್ಬೋದು. ಆದಷ್ಟು ಮಕ್ಕಳಿಗೆ ನಾವು ಬ್ರೇಕ್ಫಾಸ್ಟಿಗೆ ಸ್ವಲ್ಪ ಹೆಲ್ದಿ ಫುಡ್ಡನ್ನೇ ಕೊಡೋಣ ಅಲ್ವಾ. ನೋಡಿ ಈ ರೀತಿಯಾಗಿ ನಾನು ಒಂದು ಚಾಕುವಿನ ಸಹಾಯದಿಂದ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿಯಾಗಿ ನೀವು ಈ ತಟ್ಟೆ ಇಡ್ಲಿನ ಒಂಥರ ನಾನು ನಾಲ್ಕು ಭಾಗವಾಗಿ ಕಟ್ ಮಾಡಿ ನೋಡಿ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ತಿನ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಸಿಂಪಲಾಗಿ ಇಡ್ಲಿ ಮಾಡ್ತಾ ಇರ್ತೀವಿ, ಅವಾಗವಾಗ ಈ ರೀತಿ ಸ್ವಲ್ಪ ಡಿಫ್ರೆಂಟ್ ಇದ್ದರೆ ಮಕ್ಕಳಿಗೂ ಸ್ವಲ್ಪ ಚೇಂಜಸ್ ಬೇಕಾಗುತ್ತೆ ಅಲ್ವಾ. ಹಾಗಾಗಿ ನಾನು ಈ ರೀತಿಯಾಗಿ ಮಕ್ಕಳಿಗಾಗಿ ನಾನು ಇವತ್ತು ಈ ರೀತಿಯಾಗಿ ಇಡ್ಲಿ ಮಾಡಿದ್ದೆ. ಆದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂದರು. ತುಂಬ ಅಂದರೆ ಹೇಗಿದೆ ಅಂದರೆ ದಿನ ಇದೇ ಥರ ಲಂಚ್ ಬಾಕ್ಸಿಗೆ ಹಾಕ್ಕೊಡು ಅಂತ ಕೇಳಿದರು ಮಕ್ಕಳು. ನೋಡಿ ಈ ರೀತಿಯಾಗಿ ನಾನು ಕಟ್ ಮಾಡಿ ಇಡ್ತಾ ಇದ್ದೀನಿ. ನಿಮ್ಮ ಇಷ್ಟವಾಗುವ ಚಟ್ನಿ ಜೊತೆ, ಸಾಂಬಾರು ಜೊತೆ ಅಥವಾ ಸಾಸ್ ಜೊತೆ ಕೂಡ ತಿನ್ಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ತಿನ್ಬೋದು, ಅಥವಾ ಏನು ಬೇಡ ಹಾಗೆ ಕೂಡ ತಿನ್ಬೋದು. ಮಕ್ಕಳಂತೂ ಏನು ಬೇಡ ಹಾಗೆ, ಯಾಕಂದರೆ ಅದರಲ್ಲೆಲ್ಲ ನಾವು ಮಸಾಲೆ ಹಾಕಿರ್ತೀವಿ. ಸೊ ಹಾಗಾಗಿ ಅವರಿಗೆ ಹಾಗೆ ಕೊಟ್ಟರು ಕೂಡ ಹಿಡ್ಕೊಂಡು ಓಡಾಡ್ತಾ ಓಡಾಡ್ತಾ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದನ್ನು ತಿಂದ್ಬಿಡ್ತಾರೆ. ಏನಂತೀರಾ? ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. Thank you for watching. Bye.